Hi, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೇನೆ. ಇನ್ನೂ ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ, ಸಪೋರ್ಟ್ ಮಾಡಿ. ಇದು ನನ್ನ ಹೊಸ ಚಾನಲ್ ಆಗಿರುತ್ತೆ. ನಾನು ಮೊದಲಿಗೆ Suchi Satish daily vlog ಚಾನಲ್ಗೆ ನಾನು ವೀಡಿಯೋಸ್ನ ಅಪ್ಲೋಡ್ ಮಾಡ್ತಾಯಿದ್ದೆ. ಬಟ್ ಅದೇನಕ್ಕೆ ಅಂದರೆ ಸ್ವಲ್ಪ ಚಾನಲ್ಲು ಪ್ರಾಬ್ಲಮ್ ಆಗಿದೆ. ಹಾಗಾಗಿ ನಾನು ಇದು ಹೊಸ ಚಾನಲ್ನ ಓಪನ್ ಮಾಡ್ಕೊಂಡಿನಿ. ಇದೇ ಚಾನಲ್ಗೆ ಮೊದಲೇ ಸಪೋರ್ಟ್ ಮಾಡ್ತಾಯಿದ್ರು, ದಯವಿಟ್ಟು ಈಗೂ ಅದೇ ಥರ ಸಪೋರ್ಟ್ ಮಾಡಿ ಅಂತ ನಾನು ಬೇಡ್ಕೊಳ್ತೇನೆ. ಎಲ್ಲರೂ ದಯವಿಟ್ಟು ಆ ಚಾನಲ್ಗೆ ಹೇಗೆ ಸಪೋರ್ಟ್ ಮಾಡ್ತಿದ್ರು ಈ ಚಾನಲ್ಗೂ ಕೂಡ ಅದೇ ರೀತಿ ಸಪೋರ್ಟ್ ಮಾಡಿ. ನಿಮ್ಮ ಸಪೋರ್ಟ್ ಖಂಡಿತವಾಗ್ಲೂ ನನಗೆ ತುಂಬ ಬೇಕು ಅಂದರೆ ತುಂಬ ಬೇಕು. ಹಾಗಾಗಿ ನಾನು ಕೇಳ್ಕೊಳ್ತಿದ್ದೀನಿ. ಇದು ನನ್ನ ನ್ಯೂ ಚಾನಲ್ ಆಗಿರುತ್ತೆ. ಇದನ್ನು ಸಬ್ಸ್ಕ್ರೈಬ್ ಮಾಡಿ. ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ಚಾನಲಲ್ಲಿ ನಿಮಗೆ ಎಲ್ಲ ರೀತಿ ಅಪ್ಡೇಟ್ಸು, ಹಾಗೆ ಸ್ಕಿನ್ ಕೇರು, ವ್ಲಾಗ್ಸು, ನಾನು ದಿನನಿತ್ಯ ಹೇಗಿರ್ತೀನಿ ಅಂತ ನಾನು ನಿಮಗೆ ಇದ್ದಿದ್ದನ್ನು ಇದ್ದಾಗೆ ಹೇಳ್ತೀನಿ. ನಿಮಗೂ ಕೂಡ ಇಷ್ಟ ಆದರೆ ನೀವು ವೀಡಿಯೋನ ಇಷ್ಟಪಟ್ಟು ನೋಡ್ತಿದ್ರೆ ಲೈಕ್. ಹಾಗೆ ಅಮೆಝಾನಿಂದ ಸ್ವಲ್ಪ ಆನ್ಲೈನಲ್ಲಿ ಶಾಪಿಂಗ್ ಮಾಡಿದೆ, ಅದು ನಿಮಗೂ ಕೂಡ ಯೂಸ್ ಆಗ್ಬೋದು. ಪ್ರಾಡಕ್ಟ್ ಏನು ತರಿಸಿದ್ದೀನಿ ಅಂತೇಳಿ ತೋರಿಸೋಣ ಅಂತೇಳಿ ತೋರಿಸ್ತಾ ಇದ್ದೀನಿ. ನಿಮಗೂ ಕೂಡ ತುಂಬ ಯೂಸ್ ಆಗುತ್ತೆ ಅಂತ ಅಂದ್ಕೊಳ್ತೀನಿ. ತುಂಬ ಕಡಿಮೆಯಾಗಿ ಚೀಪ್ ಆ್ಯಂಡ್ ಬೆಸ್ಟಾಗಿ ಸಿಕ್ಕಿದೆ, ಅದಕ್ಕೆ ನಾನು ತರಿಸ್ಬಿಟ್ಟೆ. ಯಾಕೆಂದರೆ ಈಗ ಮಹಾ ದಿವಾಲಿ ಆಫರ್ಸ್ ನಡೀತಾ ಇದೆ ಮೀಶೋದಲ್ಲಿ, ಹಾಗಾಗಿ ನಾನು ತರಿಸಿದ್ದೀನಿ. ನಾನು ಏನೇನಂತ ತೋರಿಸ್ತಾ ಹೋಗ್ತೀನಿ. ನಿಮಗೂ ಕೂಡ ಬೇಕಿದ್ದರೆ ಲಿಂಕ್ ಅಂತ ಕಮೆಂಟ್ ಮಾಡಿ, ನಾನು ಲಿಂಕ್ನ ನಿಮಗೆ ಶೇರ್ ಮಾಡ್ತೀನಿ. ನಾನು ಮೊದಲನೇದಾಗಿ ನಾನು ಬ್ಲೌಸ್ ತರಿಸಿದ್ದೆ ಅಮ್ಮನಿಗೆ. ಬ್ಲೌಸ್ ಬೇಕು ಡೈಲಿ ಯೂಸ್ಗೆ ಅಂತ ಹೇಳಿದ್ರಲ್ಲ, ಹಾಗಾಗಿ ಅಂತೇಳಿ ಬ್ಲೌಸ್ ತರಿಸಿದ್ದೆ. ತುಂಬ ಅಂದರೆ ತುಂಬ ಚೆನ್ನಾಗಿ ಬಂದಿದೆ ಕಾಟನ್ ಬ್ಲೌಸು. ಒಮ್ಮೆ ನಿಮಗೆ ತೋರಿಸ್ತೀನಿ. ಟೂ ಪೀಸಸ್ ಬಂದಿದೆ. ನಾನು ಇದೊಂದು ಕಲರು ಟೂ ಪೀಸ್ ಇತ್ತು, ಅದಕ್ಕೆ ಈ ಕಲರ್ ಬೇಕಾಗುತ್ತೆ ಅಂತೇಳಿ ತರಿಸಿದ್ದೀನಿ. ಒನ್ ಟೈಮ್ ಫಸ್ಟ್ ಟೈಮ್ ತರಿಸಿದ್ದು ನಾನು ಬ್ಲೌಸ್ನ ಅಮ್ಮನಿಗೆ. ಅಮ್ಮ ಅಷ್ಟೆಲ್ಲ ಇಷ್ಟಪಡಲ್ಲ ಆನ್ಲೈನಲ್ಲಿ, ಅದಕ್ಕೆ ಒಂದು ಸಲ ತರಿಸು ನೋಡ್ತೀನಿ ಅಂತಂದ್ರಲ್ಲ, ಹಾಗಾಗಿ ಕಾಟನ್ ಬ್ಲೌಸ್ ಇತ್ತಲ್ವ, ಚೆನ್ನಾಗಿತ್ತು, ಎಲ್ಲದಕ್ಕೂ ಮ್ಯಾಚ್ ಆಗುತ್ತೆ ಅಂತೇಳಿ ತರಿಸಿದೆ. ಈಗ ನಾನು ತೋರಿಸ್ತೀನಿ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತೇಳಿ. ನೀವು ನೋಡ್ತಿರ್ಬೋದು, ಇದು ಬ್ಯಾಕ್ ಸೈಡು, ಬ್ಯಾಕ್ ಸೈಡ್ ಈ ಥರ ಬಂದಿದೆ. ಸ್ಲೀವ್ ನೋಡಿ ಎಷ್ಟು ಚೆನ್ನಾಗಿ ಕೊಟ್ಟಿದ್ದಾರೆ, ತುಂಬ ಅಂದರೆ ತುಂಬ ಇಷ್ಟ ಆಯಿತು. ನೀವು ನೋಡ್ತಿರ್ಬೋದು ಡಿಸೈನ್ ಕೂಡ ಎಷ್ಟು ಚೆನ್ನಾಗಿದೆ ಇಲ್ಲಿ. ಫ್ರಂಟ್ ಬಂದ್ಬಿಟ್ಟು ಈ ಥರ ಮುಂದ್ಗಡೆ ಉಕ್ಸಿದೆ. ನನಗೆ ಉಕ್ಸಿರೋ ಥರ ಬೇಡ, ಬನಿನ್ ಟೈಪು ಇಷ್ಟ ಆಗುತ್ತೆ ಅಂದರೆ ಬನಿನ್ ಟೈಪು ಕೂಡ ಇದೆ, ಇಲ್ಲ ಉಕ್ಸ್ಬೇಕು ಅಂದರೆ ಉಕ್ಸಲ್ಲೂ ಕೂಡ ಸಿಗುತ್ತೆ. ಅಮ್ಮನಿಗೆ ಬನಿನ್ ಟೈಪ್ ಇಷ್ಟ ಆಗಲ್ಲ, ಹಾಗಾಗಿ ನಾನು ಈ ಥರದ ತರಿಸಿದ್ದೀನಿ. ನೀವು ನೋಡ್ತಿರ್ಬೋದು ಎಷ್ಟು ಚೆನ್ನಾಗಿದೆ ಅಂತೇಳಿ. ಉಕ್ಸೆಲ್ಲ ತುಂಬ ಚೆನ್ನಾಗಿ ಕೊಟ್ಟಿದ್ದಾರೆ, ನೋಡ್ತಿರ್ಬೋದು ನೀವು.
ಇದಕ್ಕೆ ಯಾವುದೇ ರೀತಿ ಲೈನಿಂಗ್ ಇಲ್ಲ, ಇದು ಪ್ಲೈನ್ ಆಗಿ. ಯಾಕೆಂದರೆ ಬಟ್ಟೆ ಚೆನ್ನಾಗಿದೆ, ಹಾಗಾಗಿ ಲೈನಿಂಗ್ ಕೊಟ್ಟಿಲ್ಲ ಅಷ್ಟು ಅವರು. ನನಗಂತೂ ತುಂಬ ಇಷ್ಟ ಆಯಿತು. ಇಲ್ಲಿ ನೋಡಿ, ಇಲ್ಲಿ ಇದನ್ನು ಕೂಡ ಕೊಟ್ಟಿದ್ದಾರೆ ಪಟ್ಟಿ ಥರ, ಅದೆಷ್ಟು ಚೆನ್ನಾಗಿ ಕಾಣ್ತಾ ಇದೆ. ಇದರಲ್ಲಿ ಎರಡು ಕಲರ್ ಇದೆ ಅಲ್ವಾ, ಇದು ಒಂದು ಕಲರು, ಇನ್ನೊಂದು ಕಲರ್ ನಾನು ತೋರಿಸ್ತೀನಿ. ಇದು ಬಂದ್ಬಿಟ್ಟು ಒಂಥರ ತುಂಬ ಅಂದರೆ ತುಂಬ ಇಷ್ಟ ಆಯಿತು ನನಗೆ ಬ್ಲೌಸು. ಕಲರ್ ಅಂತೂ ತುಂಬ ಸಖತ್ತಾಗಿ ಕಾಣ್ತಾ ಇರುತ್ತೆ ಹಾಕೊಂಡ್ರೆ, ಹಾಗಾಗಿ ತುಂಬ ಇಷ್ಟ ಆಯಿತು ಅಂತೇಳಿ ಇದು ಕಲರ್ ಮ್ಯಾಚಿಂಗ್ ಇದೆಯಲ್ಲ ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು ತರಿಸ್ದೆ. ಇದು ಕೂಡ ಬ್ಯಾಕ್ ಸೈಡು ನೀವು ನೋಡ್ತಿರ್ಬೋದು. ನನಗಂತೂ ತುಂಬ ಅಂದರೆ ತುಂಬ ಇಷ್ಟ ಆಯಿತು. ಒಂದು ನಿಮಿಷ ನಿಮಗೆ ತೋರಿಸ್ತೀನಿ, ನೀಟಾಗಿ ತೋರಿಸ್ತೀನಿ, ನೀವು ನೋಡ್ಬೋದು. ನಿಮಗೂ ಕೂಡ ಇಷ್ಟ, ಈಗ ನಿಮಗೆ ತೋರಿಸ್ತೀನಿ, ನಿಮಗೂ ಕೂಡ ಇಷ್ಟ ಆಗುತ್ತೆ ಅಂದ್ಕೊಳ್ತೀನಿ. ನನಗಂತೂ ತುಂಬ ಅಂದರೆ ತುಂಬ ಇಷ್ಟ ಆಯಿತು. ಈ ಪ್ರೈಸಿಗೆ ಇಷ್ಟು ಆಫರ್ಡಬಲ್, ಈ ಪ್ರೈಸಿಗೆ ಇಷ್ಟು ಕಡಿಮೆ ರೇಟಿಗೆ ಇಷ್ಟು ಚೆನ್ನಾಗಿರೋ ಬ್ಲೌಸ್ ಸಿಗುತ್ತೆ ಅಂದರೆ ನನಗೆ ಆಶ್ಚರ್ಯ ಆಯಿತು. ಕಾಟನ್ ಬ್ಲೌಸು, ಕೆಲವ್ರಿಗೆ ಕಾಟನ್ ಇಷ್ಟ ಆಗಲ್ಲ ಅಂದರೆ ಬೇಕಾದ್ರೆ ಆಗಲ್ಲ ಅಂದರೆ ಬೇಕಾದ್ರೆ ನೀವು ಬಿಡ್ಬೋದು. ನೋಡಿ ನೀವು, ಇದು ಬ್ಯಾಕ್ ಸೈಡು. ಯಾರು ಜಾಸ್ತಿ ಡೀಪ್ ಹಾಕ್ಕೊಳ್ಳಲ್ಲ, ನನಗೆ ಡೀಪ್ ಬೇಡ, ತುಂಬ ಸ್ಮಾಲಾಗಿ ಡೀಪ್ ಬೇಕು, ಜಾಸ್ತಿ ಬೇಡ ಅನ್ನೋರಿಗೆ ತುಂಬ ಅಂದರೆ ತುಂಬ ಇಷ್ಟ ಆಗುತ್ತೆ. ಫ್ಯಾನ್ಸಿ ಸೀರೆ ಜೊತೆ ಎಲ್ಲ ಥರ ಸೀರೆಗೂ ಮ್ಯಾಚ್ ಆಗುವಂಥ ಬ್ಲೌಸ್ ಇದು. ಇದು ಕೂಡ ಇದು ಕೂಡ ಸೇಮ್ ತೋಳಿದೆ ನೋಡಿ, ಮುಂದೆ ಉಕ್ಸಿದೆ. ಇದೊಂದು ಪಟ್ಟಿ ಥರ ಡಿಸೈನಾಗಿ ತುಂಬ ಚೆನ್ನಾಗಿದೆ, ನನಗಂತೂ ತುಂಬ ಇಷ್ಟ ಆಯಿತು. ಇದಕ್ಕೂ ಕೂಡ ಸೇಮ್ ಉಕ್ಸಿದೆ, ಬಟ್ ಇದನ್ನ ಕ್ಲೋಸ್ ಮಾಡಿ ಇಟ್ಟಿದ್ದೀನಿ ನಾನು. ನಿಮಗೂ ಕೂಡ ಈ ಬ್ಲೌಸ್ ಲಿಂಕ್ ಬೇಕು ಅಂತ ಅನ್ನೋ ಹಾಗಿದ್ರೆ ಕಮೆಂಟ್ ಮಾಡಿ. ನಾನು ಬ್ಲೌಸ್ ಲಿಂಕ್ ಅಂತ ಅಲ್ಲ, ಕಮೆಂಟ್ ಮಾಡಿ. ನಿಮಗೆ ಬ್ಲೌಸ್ ಲಿಂಕ್ ಬೇಕು ಅಂದರೆ ನೀವು ಕಮೆಂಟ್ ಮಾಡಿದ್ರೆ ನಾನು ಲಿಂಕ್ ಅಂತ ಕಮೆಂಟ್ ಮಾಡಿದ್ರೆ ನಾನು ನಿಮಗೆ ಶೇರ್ ಮಾಡ್ತೀನಿ. ತುಂಬ ಕಡಿಮೆ ರೇಟಿಗೆ ಸಿಗ್ತಾ ಇದೆ, ಮಿಸ್ ಮಾಡ್ಕೊಳ್ಳೋಕೆ ಹೋಗಬೇಡಿ. ಮತ್ತು ಬೇರೆ ಟೈಮಲ್ಲಿ ತೊಗೊಳ್ತೀನಿ ಅಂದರೆ ಎಲ್ಲ ಫೈವ್ ಹಂಡ್ರೆಡ್ ಮೇಲೆ ಆಗುತ್ತೆ. ಈಗ ತುಂಬ ಅಂದರೆ ತುಂಬ ಚೀಪ್ ಆ್ಯಂಡ್ ಬೆಸ್ಟಾಗಿ ಸಿಗ್ತಾ ಇದೆ, ಅದಕ್ಕೆ ನಿಮಗೆ ತೋರಿಸ್ತೀನಿ, ನಿಮಗೂ ಕೂಡ ಯೂಸ್ ಆಗುತ್ತೆ ಅಂಥೇಳಿ. ಹಾಗೆ ಅಮ್ಮನಿಗೆ ಇನ್ನೊಂದು ಬ್ಲೌಸ್ ಕೂಡ ತರಿಸಿದ್ದೆ, ಒಂಥರ ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು. ಅಮ್ಮನಿಗೆ ಇನ್ನೊಂದು ಬ್ಲೌಸ್ ಕೂಡ ತರಿಸಿದ್ದೆ. ನೀವು ನೋಡ್ತಿರ್ಬೋದು, ಮೇಲ್ಗಡೆಯಿಂದನೇ ಒಂದು ಒಳ್ಳೆ ಲುಕ್ ಥರ ಅನ್ನಿಸ್ತಾ ಇದೆ ನೋಡಿ. ಎಷ್ಟು ಗ್ರ್ಯಾಂಡಾಗಿ ತುಂಬ ಅಂದರೆ ತುಂಬ ಚೆನ್ನಾಗಿ ಬಂದಿದೆ. ನನಗಂತೂ ತುಂಬ ಇಷ್ಟ ಆಯಿತು. ಸ್ಲೀವ್ಸಲ್ಲಿ ನೋಡಿ ಎಷ್ಟು ಚೆನ್ನಾಗಿ ವರ್ಕ್ ಬಂದಿದೆ. ಇದು ಹ್ಯಾಂಡ್ ವರ್ಕ್ ಅಲ್ಲ, ಮಿಷಿನ್ ವರ್ಕು.
ಬ್ಯಾಕ್ ಸೈಡು ಲೋಟಸ್ ಡಿಸೈನು ಏನು ಸಖತ್ತಾಗಿದೆ ನೋಡಿ, ಕಮಲ್ದು ಬರುತ್ತಲ್ಲ ಆ ಥರ ಡಿಸೈನು. ತುಂಬ ಅಂದರೆ ತುಂಬ ಕಡಿಮೆ ರೇಟಿಗೆ ಸಿಗುತ್ತೆ. ನೀವು ಹೊರ್ಗಡೆ ಎಲ್ಲ ತೊಗೊಳ್ತೀನಿ ಅಥವಾ ಈ ಥರ ಹೊಲಿಸ್ತೀನಿ ಅಂತಂದರೆ ಏನಿಲ್ಲ ಅಂದರೂ ಸೆವೆನ್ ಹಂಡ್ರೆಡ್ ಏಯ್ಟ್ ಹಂಡ್ರೆಡ್ ಹೊಲ್ಸೋಕ್ಕೇ ಅಷ್ಟಾಗುತ್ತೆ. ಇನ್ನು ಈ ಥರ ವರ್ಕ್ ಮಾಡಿಸ್ಬೇಕು ಅಂದರೆ ತುಂಬ ಅಂದರೆ ತುಂಬ ಕಾಸ್ಟ್ಲಿ ಆಗುತ್ತೆ. ನೀವು ಆನ್ಲೈನಲ್ಲಿ ಆರಾಮಾಗಿ ತೊಗೊಳ್ಬೋದು. ನಾನು ಇದು ಮೀಶೋದಲ್ಲಿ ತೊಗೊಂಡಿದ್ದು. ಆ ಬ್ಲೌಸು ಮತ್ತು ಈ ಬ್ಲೌಸು ಎರಡೂ ಕೂಡ ನಾನು ಮೀಶೋದಲ್ಲೇ ಬುಕ್ ಮಾಡಿರೋದು. ಇದು ಸ್ಲೀವು ಸೇಮ್ ಇದೇ ಥರ ಇದೆ. ಇದು ಬಂದುಬಿಟ್ಟು ಮುಂದ್ಗಡೆ ಇದು ನೋಡ್ಬೋದು ನಿಮಗೆ ಎಷ್ಟು ಚೆನ್ನಾಗಿದೆ ಅಂತೇಳಿ. ಬ್ಲೌಸ್ ಫುಲ್ಲು ಬುಟ್ಟ ಬುಟ್ಟ ಥರ ಬಂದಿದೆ. ಸೇಮ್ ಇದು ಕೂಡ ಮುಂದೆ ಉಕ್ಸಿದೆ. ನನಗಂತೂ ತುಂಬ ಇಷ್ಟ ಆಯಿತು. ಇನ್ನೊಂದೇನಪ್ಪ ಅಂದರೆ ವಿತ್ ಲೈನಿಂಗ್ ಇದೆ. ಲೈನಿಂಗು ನಾವು ಹೊರಗಡೆ ಎಲ್ಲ ತೊಗೊಂಡಾಗ ಕೆಲವೊಂದು ಟೈಮಲ್ಲಿ ಲೈನಿಂಗ್ ಇರಲ್ಲ, ಇದರಲ್ಲಿ ಲೈನಿಂಗು ಕೂಡ ಇದೆ. ಹಂಗಾಗಿ ನನಗೆ ತುಂಬ ಇಷ್ಟ ಆಯಿತು. ನಿಮಗೂ ಕೂಡ ಈ ಬ್ಲೌಸ್ ಲಿಂಕ್ ಬೇಕು ಅಂತಂದರೆ ಕಮೆಂಟ್ ಮಾಡಿ, ಬ್ಲೌಸ್ ಲಿಂಕ್ ಅಂತೇಳಿ ನಾನು ನಿಮಗೆ ಲಿಂಕ್ನ ಶೇರ್ ಮಾಡ್ತೀನಿ. ಇನ್ನೊಂದು ಟೈಮ್ ನೋಡ್ಕೊಂಬಿಡಿ, ತುಂಬ ಅಂದರೆ ತುಂಬ ಚೆನ್ನಾಗಿ ಬಂದಿದೆ. ಇದು ಕೈಯಲ್ಲಿ ಅಂದರೆ ತೋಳ ಹತ್ರ ಬರುತ್ತೆ. ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿ ವರ್ಕ್ ಕೊಟ್ಟಿದ್ದಾರೆ ಅಂಥೇಳಿ, ತುಂಬ ಚೆನ್ನಾಗಿದೆ ವರ್ಕು. ಇದು ಅಮ್ಮನಿಗೆ ಅಂತ ತರಿಸಿದ್ದು, ಎಲ್ಲಿ ನಾನು ಯಾವ್ದಾರ ಸ್ಯಾರಿಗೆ ಮ್ಯಾಚ್ ಮಾಡಿ ಹಾಕ್ಕೊಳ್ತೀನಿ ಅಂತ ಅನಿಸುತ್ತೆ. ನನಗೆ ಅಷ್ಟು ಇಷ್ಟ ಆಯಿತು ಬ್ಲೌಸ್ ಬಂದಿದ ತಕ್ಷಣ. ನಿಮಗೂ ಕೂಡ ಈ ಬ್ಲೌಸ್ ಲಿಂಕ್ ಬೇಕು ಅಂತಂದರೆ ನೀವು ಲಿಂಕ್ ಅಂತ ಕಮೆಂಟ್ ಮಾಡಿ, ನಾನು ಲಿಂಕ್ನ ಶೇರ್ ಮಾಡ್ತೀನಿ. ಬ್ಲೌಸ್ ಲಿಂಕ್ ಅಂತ ಕಮೆಂಟ್ ಮಾಡಿ. ಹಾಗೆ ನಾನು ಹಾಗೆ ಸ್ವಲ್ಪ ವಾಷಿಂಗ್ ಮಿಷಿನ್ ಲಿಕ್ವಿಡ್ ಬೇಕಿತ್ತು, ಹಾಗಾಗಿ ಅದನ್ನೂ ಕೂಡ ತರಿಸಿದ್ದೀನಿ. ನಾವು ಬೇರೆ ಕಡೆ ಎಲ್ಲ ತೊಗೊಳ್ತೀವಿ ಅಂತಂದರೆ ಔಟ್ಸೈಡೆಲ್ಲ ಎಂಟುನೂರು ಒಂಬೈನೂರು ಫೈವ್ ಲೀಟರ್ಸ್ಗೆ ಟೆನ್ ಲೀಟರ್ಸ್ಗೆ ಆ ಥರ ತೌಸಂಡ್ ಮೇಲೆ ಇರುತ್ತೆ. ನಾನು ಇಲ್ಲಿ ಒಂದು ಸಲ ಅಮೆಝಾನಲ್ಲಿ ನೋಡಿದ್ದೆ, ಹೋದ ಟೈಮ್ ತರಿಸಿದ್ದೆ, ಅದು ತುಂಬ ಚೆನ್ನಾಗಿ ಬಂದಿತ್ತು. ಹಾಗಾಗಿ ಚೆನ್ನಾಗಿದೆ. ಈ ಸಲ ಹೋದ ಸಲ ಫೈವ್ ಲೀಟ್ರ್ ತರಿಸಿದ್ದೆ, ಈ ಸಲ ಹತ್ತು ಲೀಟ್ರ್ ತರಿಸ್ಕೊಂಬಿಡೋಣ ಅಂತೇಳಿ ಹತ್ತು ಲೀಟ್ರ್ ತರಿಸ್ಕೊಂಡಿದ್ದೀನಿ. ನೋಡ್ತಿರ್ಬೋದು ನೀವು, ಎರಡು ಬಾಕ್ಸ್ ಬರುತ್ತೆ. ಒಂದು ಇದರಲ್ಲಿ ಫೈವ್ ಲೀಟ್ರ್ ಇದೆ, ಒಂದು ಇದರಲ್ಲಿ ಫೈವ್ ಲೀಟರ್ಸ್ ಇದೆ. ಎರಡು ಬಾಕ್ಸ್ ಥರ ಅಂದರೆ ಎರಡು ಕ್ಯಾನ್ ಥರ ಬಂದಿದೆ, ಅದು ಸೇರಿ ಟೆನ್ ಲೀಟ್ರ್ ಆಗುತ್ತೆ. ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಎಲ್ಲ ಕಡಿಮೆ ರೇಟಿಗೇ. ಈ ಈ ಥರ ರೇಟಿಗೆ ಮತ್ತೆ ಸಿಗಲ್ಲ. ಈಗ ದಿವಾಲಿ ಮಹಾ ದಿವಾಲಿ ನಡೀತಾ ಇರೋದ್ರಿಂದ ನಿಮಗೆ ತುಂಬ ಚೀಪ್ ಆ್ಯಂಡ್ ಬೆಸ್ಟಾಗಿ ಸಿಗುತ್ತೆ. ಹಾಗಾಗಿ ನಿಮಗೂ ಕೂಡ ಬೇಕು washing machine lick washing machine liquid ಅಂತಂದರೆ ನೀವು ಕೂಡ ಕಮೆಂಟ್ ಮಾಡಿ, ವಾಷಿಂಗ್ ಮಿಷಿನ್ ಲಿಕ್ವಿಡ್ ಅಂತ ಕಮೆಂಟ್ ಮಾಡಿ, ವಾಷಿಂಗ್ ಮಿಷಿನ್.